Yashaswini, ನಿಮಗೆ ಈ ಹೆಸರನ್ನ ಚೂಸ್ ಮಾಡಿದ್ದು ಯಾರು?
ಅಮ್ಮ ಅಪ್ಪ.
ಲೈಫ್ನಲ್ಲಿ ತುಂಬ ಇನ್ಫ್ಲೂಯೆನ್ಸ್ ಮಾಡಿದ ಪರ್ಸ್ನಾಲಿಟೀಸ್?
ನಮ್ಮ ಅಮ್ಮ.
ನಿಮ್ಮ ಸ್ಟ್ರೆಂತ್ ಹಾಗೂ ವೀಕ್ನೆಸ್?
ನನ್ನ ಸ್ಟ್ರೆಂತೇ ನನ್ನ ಗಂಡ, ನನ್ನ ವೀಕ್ನೆಸ್ಸೇ ನನ್ನ ಗಂಡ, ಎರಡೂ ನನ್ನ ಗಂಡನೇ.
ನಿಮ್ಮ ಫೇವ್ರೆಟ್ ಸಿನಿಮಾ ಕಮಿಡಿಯನ್ಸ್?
ಕಾಮಿಡಿಯನ್ಸ್ ಅಂದರೆ ಆಲ್ ಟೈಮ್ ಫೇವ್ರೆಟ್ ಸಾಧು ಕೋಕಿಲ ಅವರು.
ಯಶು ಅವರೇ, ನಿರಂಜನ್ ಅವರಿಗೆ ಯಾವ ವಿಷಯಕ್ಕೆ ತುಂಬ ಬೇಗ ಕೋಪ ಬರುತ್ತೆ?
ನಾನೇನಾದರೂ ಅವ್ನು ಹೇಳಿರೋ ಕೆಲಸ ಮಾಡಿಲ್ಲ ಅಂದರೆ ತುಂಬ ಬೇಗ ಕೋಪ ಬರುತ್ತೆ.
ನಿರಂಜನ್ ಅವರೇ, ನಿಮ್ಮ ಮದುವೆ ನಂತರವೂ ಯಾರಾದರೂ ಲೇಡಿ ಫ್ಯಾನ್ ನಿಮಗೆ ಪ್ರಪೋಸ್ ಮಾಡಿದಿದೆಯಾ?
ಖಂಡಿತವಾಗ್ಲೂ ಮಾಡ್ತಾನೆ ಇರ್ತಾರೆ, ಇವತ್ತಿಗೂ ನಡೀತಾ ಇರುತ್ತೆ ಅದು, ನಿರಂತರವಾಗಿ ನಡೀತಾನೆ ಇರಲಿ ಅಂತಲೇ ಕೇಳ್ಕೊತೀವಿ.
ಯಶು ಅವರೇ, ನಿಮ್ಮ ಕಾಲೇಜ್ ಡೇಸ್ನಲ್ಲಿ ನಿಮ್ಮ ಫಸ್ಟ್ ಸೆಲೆಬ್ರಿಟಿ ಕ್ರಶ್ ಯಾರು?
ಆ್ಯಕ್ಚುಲಿ ಯಾರೂ ಇರಲಿಲ್ಲ.
ಜಾಕಿ ಚಾನ್.
ಇಲ್ಲ, ಯಾರೂ ಇರಲಿಲ್ಲ.
ನಿಮ್ಮ ಮೆಮೊರಬಲ್ ಮತ್ತು ತುಂಬ ಕಾಸ್ಟ್ಲಿ ಸೆಲ್ಫಿ ಯಾವುದು?
ದುಬಾರಿ ಸೆಲ್ಫಿ ಅಂದರೆ ನಾನು ನಮ್ಮ ಮೋಹಕ ತಾರೆ ರಮ್ಯಾ ಅವ್ರ ಜೊತೆ ಒಂದು ಫೋಟೋ ತೊಗೊಂಡಿದ್ದೀನಿ, ಅದೇ.
ಯಶು ಅವರೇ, ನಿಮ್ಮ favourite on screen cinema pairs ಯಾರು?
ಆನ್ ಸ್ಕ್ರೀನ್ ಸಿನಿಮಾ ಪೇರ್ಸ್ ಯಾರ್ಯಾರಿದ್ದಾರೆ ಈಗ ಇತ್ತೀಚೆಗೆ ಅಂತಂದರೆ ನನಗೆ ಡಾರ್ಲಿಂಗ್ ಕೃಷ್ಣ ಅವರು ಹಾಗೆ ಮಿಲನ್ ಅವರು.
ಇಂಥದ್ದೊಂದು ಜಾಗಕ್ಕೆ ಹೋದರೆ ಮನಸ್ಸಿಗೆ ತುಂಬ ಸಮಾಧಾನ ಸಿಗುತ್ತೆ ಅನ್ನೋದಾದರೆ ಅದು ಎಲ್ಲಿ?
ನಮ್ಮ ದರ್ಶನ್ ತೂಗುದೀಪ ಅವರ ತೋಟ, ಅವರ ಫಾರ್ಮ್ ಹೌಸ್, ಅಲ್ಲಿರೋ ಪ್ರಾಣಿಗಳು ಅದೆಲ್ಲ ನಾವೆಲ್ಲ ಕನಸ್ಕೊಂಡಿದ್ದನ್ನು ಅವರು ಬದುಕ್ತಾ ಇದ್ದಾರೆ. ಸೊ ಆ ಥರ ಒಂದು ಜಾಗನೇ ನನಗೆ ಒಂಥರ ಡ್ರೀಮ್ ಪ್ಲೇಸ್.
ಯಶು ಅವರೇ, ಆನ್ಲೈನ್ ಶಾಪಿಂಗ್ನಲ್ಲಿ ತುಂಬ ದೊಡ್ಡ ಮೋಸ ಹೋಗಿದ್ದಿದೆಯಾ?
ಇಲ್ಲ.
ನಿಮ್ಮ ಫೇವ್ರೆಟ್ ಆ್ಯಂಕರ್?
NiranjanDeshpande.
ನಿಮ್ಮ ಫೇವ್ರೆಟ್ ಕ್ಲಾಸಿಕಲ್ ಡ್ಯಾನ್ಸರ್?
ರುಕ್ಮಿಣಿ ವಿಜಯಕುಮಾರ್ ಅವರು.
ನಿಮ್ಮ ಪ್ರಕಾರ ಮೋಸ್ಟ್ ಸ್ಟೈಲಿಶ್ ಇಂಡಿಯನ್ ಆ್ಯಕ್ಟರ್ ಹಾಗೂ ಆ್ಯಕ್ಟ್ರೆಸ್?
ಆ್ಯಕ್ಟರ್ ಹಾಗೂ actress. Actor no doubt one and only Hrithik Roshan ಅವರು. ಆ್ಯಕ್ಟ್ರೆಸ್ ಅಂತ ಬಂದರೆ ದೀಪಿಕಾ ಪಡ್ಕೋನ್.
ನಿಮಗೆ ನಿರಂಜನ್ ಅವರು ಯಾವ ಔಟ್ಫಿಟ್ನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾರೆ ಅನ್ಸುತ್ತೆ?
I think T shirt and ಜೀನ್ಸಲ್ಲಿ.
ಬೆಳಗ್ಗೆ ಎದ್ದ ತಕ್ಷಣ ದೇವರು ಪ್ರತ್ಯಕ್ಷ ಆಗಿ ಒಂದು ವರ ಕೇಳಪ್ಪ ಅಂದರೆ ಏನು ಕೇಳ್ತೀರಾ?
ನೆಕ್ಸ್ಟ್ ಯಾವಾಗ ಕಾಣಿಸ್ಕೋತೀಯ ಅಂತ ಕೇಳ್ತೀನಿ.
ನಿಮ್ಮ all time favourite Kannada cinema hero heroine?
All time ಅಂದರೆ ರಾಜ್ಕುಮಾರ್ ಸರ್ ಅವರು, ಆಮೇಲೆ ಹೀರೋಯಿನ್ ಬಂದು ಕಲ್ಪನಾ ಅವರು.
ಯಶಸ್ವಿನಿ ಅವರಿಗೆ ಥಿಯೇಟರ್ನಲ್ಲಿ ನೋಡಿದ ಮೊದಲ ಸಿನಿಮಾ ನೆನಪಿದೆಯಾ?
ಆಶಿಕಿ 2.
ಒಂದು ಇಡೀ ದಿನ ಇನ್ವಿಸಿಬಲ್ ಆಗೋ ಅವಕಾಶ ಸಿಕ್ಕರೆ ಏನೆಲ್ಲ ಮಾಡ್ತೀರಾ?
ನನ್ನ ಗಂಡ ಏನೇನೆಲ್ಲ ಮಾಡ್ತಾನೆ ಅಂತ ನೋಡ್ತೀನಿ.
ಅದೇ ಕ್ವಶನ್ ನಂಗೂ ಕೇಳಮ್ಮ.
ಒಂದಿಡೀ ದಿನ ಇನ್ವಿಸಿಬಲ್ ಆದ್ರೆ ಆಗೋ ಅವಕಾಶ ಸಿಕ್ಕರೆ ಏನೆಲ್ಲ ಮಾಡ್ತೀರಾ?
ನೆಮ್ಮದಿಯಾಗಿ ಮಲಗ್ಬಿಡ್ತೀನಿ.
ನೀವು ತುಂಬಾ ಚೆನ್ನಾಗಿ ಹಾಡ್ತೀರಾ ಅಂತ ಎಲ್ರಿಗೂ ಗೊತ್ತು. ನಮಗೋಸ್ಕರ ಒಂದೆರಡು ಸಾಲು ಹಾಡಿ.
ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು, ನಿನ್ನ ಬಿಟ್ಟು ನನ್ನ, ನನ್ನ ಬಿಟ್ಟು ನಿನ್ನ ಜೀವನ ಸಾಗದು, ಆ ಜೀವನ ಆ ಸಾಗದು.